ಸೊ ನಮಸ್ಕಾರ ಎಲ್ರಿಗೂ, welcome to Nikhil Topics Kannada YouTube channel. So ಇವತ್ತು ವಿಷಯ ಏನಪ್ಪ ಅಂದರೆ, ಪ್ರಸ್ತುತ KSRTC ಸಂಸ್ಥೆಯಲ್ಲಿ ಒಂದು ಬಂದಿರುವಂಥ ಒಂದು ಹುದ್ದೆಯ ಮಾಹಿತಿಯಾಗಿರ್ತದೆ. ಸೊ ಯಾರೆಲ್ಲ 7ನೇ ಕ್ಲಾಸು, 8ನೇ ಕ್ಲಾಸು ಮತ್ತು 9ನೇ ಕ್ಲಾಸ್, 10ನೇ ಕ್ಲಾಸು ಒಳಗಡೆ ಯಾರೆಲ್ಲ ಓದ್ಬಿಟ್ಟು ನಾವು ಸರ್ಕಾರಿ ನೌಕರಿ, ಸರ್ಕಾರಿ ಕೆಲಸನ ನಾವು ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಮೈಂಡ್ ಸೆಟಲ್ಲಿ ಇರ್ತೀರೋ, ಸೊ ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರೋಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಚಾನಲ್ ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸೊ ಪ್ರಸ್ತುತ ಸರ್ಕಾರಿ KSRTC ಸಂಸ್ಥೆ ಇದರಿಂದ ಬಂದಿರೋಂಥ ಮಾಹಿತಿ. ಸೊ ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ, ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ನೋಡಿ, ಇಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ. ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ ಅಂದರೆ ನೀವು ಈ KSRTC ಸಂಸ್ಥೆಗೆ ನೀವು ಇನ್ನೂ ಪರ್ಮನೆಂಟ್ ಎಂಪ್ಲಾಯ್ ಆಗಲ್ಲ. ಸೊ ಇದು ಟೆಂಪ್ರರಿ ಹೊರಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ನೀವು ಬಸ್ಸನ್ನು ಓಡಿಸೋವಂಥದ್ದು, ಆಯಿತಾ? ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಯಾವ್ಯಾವ ವಿಭಾಗದಲ್ಲಿ ನೀವು ಓಡಿಸ್ಬೋದು ಅಂತ ಅಂದ್ಬಿಟ್ಟು ನಾನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಮೈಸೂರು ವಿಭಾಗ, ಮೈಸೂರು ವಿಭಾಗದಲ್ಲಿ ನಿಮಗೆ ರೂಟ್ ಯಾವ್ದು ಬರುತ್ತೆ ಅಂತಂದರೆ ಮೈಸೂರು, ನಂಜನಗೂಡು, ಪಿರಿಯಾಪಟ್ಟಣ, KR ನಗರ, HD ಕೋಟೆ ಮತ್ತು ಹುಣಸೂರು. ಸೊ ಈ ಮಾರ್ಗಗಳ ಮಧ್ಯೆ ನೀವು ಓಡಿಸಾಡೋದಕ್ಕೆ ನಿಮಗೆ ಒಂದು ಅವಕಾಶ ಸಿಗ್ತದೆ ಮೈಸೂರು ವಿಭಾಗದಲ್ಲಿ. ಸೊ ನೆಕ್ಸ್ಟ್ ಬಂದು ಮಂಡ್ಯ ವಿಭಾಗ. ಮಂಡ್ಯ ವಿಭಾಗದಲ್ಲಿ ಮಂಡ್ಯ, ನಾಗಮಂಗಲ, ಮಳವಳ್ಳಿ, KR ಪೇಟೆ, ಮದ್ದೂರು ಮತ್ತು ಪಾಂಡವಪುರ ಈ ರೂಟಲ್ಲಿ ನಿಮಗೆ ಓಡಿಸೋವಂಥದ್ದು ಒಂದು ಅವಕಾಶ ಸಿಗುತ್ತೆ. ಮತ್ತು ತುಮಕೂರು ವಿಭಾಗದಲ್ಲಿ ತುಮಕೂರು ಘಟಕ 1, ತುಮಕೂರು ಘಟಕ 2, ಶಿರಾ ಮತ್ತು ಮಧುಗಿರಿ, ತುರುವೇಕೆರೆ, ತಿಪಟೂರು ಮತ್ತು ಕುಣಿಗಲ್ಲು. ಸೊ ಈ ರೂಟ್ ನಿಮಗೆ ಸಿಗುತ್ತೆ. ಸೊ ನಾಲ್ಕನೇದು ಚಾಮರಾಜನಗರ. ಚಾಮರಾಜನಗರ ವಿಭಾಗದಲ್ಲಿ ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲ ಇಷ್ಟರಲ್ಲಿ ನಿಮಗೆ ರೂಟ್ಗಳು ಓಡಿಸೋದಕ್ಕೆ ಸಿಗುತ್ತೆ. ಸೊ ಈ ಘಟಕಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರು ಬೇಕಾಗಿದ್ದಾರೆ ಅಂದ್ಬಿಟ್ಟು ಅಡ್ವರ್ಟೈಸ್ಮೆಂಟು KSRTC ಸಂಸ್ಥೆಯಿಂದ ಬಂದಿರುವಂಥದ್ದು. ಸೊ ಇದರಲ್ಲಿ ಇದಕ್ಕೆ ಬೇಕಾಗಿರುವಂಥ ಮೂಲ ದಾಖಲೆಗಳೇನು ಅಂತಂದರೆ, ಇದಕ್ಕೆ ನೀವು ಅಪ್ಲಿಕೇಶನ್ ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಏನೇನಪ್ಪ ಅಂತಂತಂದರೆ, ಮೊದಲನೇದು ಆಧಾರ್ ಕಾರ್ಡು, ಎರಡನೇದು ಜಾತಿ ಪ್ರಮಾಣ ಪತ್ರ ಅಂದರೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು. ಮೊದಲನೇದು ಆಧಾರ್ ಕಾರ್ಡು, ಮತ್ತು ಎರಡನೇದು ಜಾತಿ ಪ್ರಮಾಣ ಪತ್ರ, ಮತ್ತು ಮೂರನೇದು ಮೆಡಿಕಲ್ ಫಿಟ್ನೆಸ್ ಪ್ರಮಾಣ ಪತ್ರ. ಸೊ ಇದು ಮೆಡಿಕಲ್ ಫಿಟ್ನೆಸ್ ಪ್ರಮಾಣ ಪತ್ರ ನಿಮಗೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ನಿಮಗೆ ಸಿಗ್ಬೋದು. ಸೊ ಅದ್ರದ್ದು ರೆಸಿಪ್ಟ್ ಎಲ್ಲ ಕೊಟ್ಬಿಟ್ಟು ಡಾಕ್ಟ್ರ್ ಸಿಗ್ನೇಚರ್ ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಕೇಳ್ಬಿಟ್ಟು ತಗೋಬೋದು. ಮತ್ತು ಇನ್ನೊಂದು ಫೋಟೋಸು, ಮೂರು ಫೋಟೋಸ್ಗಳು ಕೇಳಿದ್ದಾರೆ. ಪಾಸ್ಪೋರ್ಟ್ ಸೈಜ್ ಫೋಟೋಸು 3 ಕೇಳಿದ್ದಾರೆ. ಸೊ ಮಾರ್ಕ್ಸ್ ಕಾರ್ಡು ಹೇಳದ್ನಲ್ಲ ಆಗಲೇ ನಿಮಗೆ, 7ನೇ ತರಗತಿ, 8ನೇ ತರಗತಿ ಏನೋ ಅಂದ್ಬಿಟ್ಟು ಈ ರೀತಿಯಾಗಿ 7ನೇ ತರಗತಿ ಮೇಲೆ 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ. ಇದು ನಿಮಗೆ ನೀವು 7ನೇ ತರಗತಿಲಿ ನೀವು ಏನೇ ಎಜುಕೇಷನ್ ಮಾಡಿದ್ರೂ ಕೂಡ, ನೀವು ಡಿಗ್ರಿ ಮಾಡಿದ್ರೂ ಕೂಡ, ಸೆಕೆಂಡ್ PUC ಮಾಡಿದ್ರೂ ಕೂಡ, 10th ಮಾಡಿದ್ರೂ ಕೂಡ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಎಲ್ಲರ ಹತ್ರನೂ ಇದ್ದೇ ಇರ್ತಲ್ಲ. ಸೊ ನಿಮ್ಮ ಅಕೌಂಟ್ ಪಾಸ್ಬುಕ್ಕು ನೀವು ಬೇಕಾಗುತ್ತೆ. ಮತ್ತು ಇನ್ನೊಂದು ಏನಂದರೆ ಡ್ರೈವಿಂಗ್ ಲೈಸೆನ್ಸು, ಹೆವಿ ಲೈಸೆನ್ಸ್ ಬ್ಯಾಡ್ಜ್ ಆಗಿ 2 ವರ್ಷ ಆಗಿರಬೇಕು. ಹೆವಿ ಲೈಸೆನ್ಸ್ ಆಗಿ ನಿಮಗೆ 2 ವರ್ಷ ಕಂಪ್ಲೀಟೆಡ್ ಆಗಿರಬೇಕು. ಸೊ ಇಂಥವ್ರು ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಿಲಿಟಿ ಪಡೆದಿರ್ತಾರೆ. ಯಾರು? ಡ್ರೈವಿಂಗ್ ಲೈಸೆನ್ಸಲ್ಲಿ ಹೆವಿ ಲೈಸೆನ್ಸ್ ಆಗಿ 2 ವರ್ಷ ಆಗಿರಬೇಕು. ಸೊ ಈ ರೀತಿ ಈ ಎಲ್ಲ ದಾಖಲೆಗಳನ್ನು 2 ಸೆಟ್ ಜೆರಾಕ್ಸು, 2 ಸೆಟ್ ಜೆರಾಕ್ಸು, ಒಂದಲ್ಲ 2 ಸೆಟ್ ಜೆರಾಕ್ಸು. ಇಲ್ಲೇನಿದೆ, ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಮೆಡಿಕಲ್ ಫಿಟ್ನೆಸ್ ಪ್ರಮಾಣ ಪತ್ರ, ಫೋಟೋಸ್ 3, ಅಂದರೆ 2 ಸೆಟ್ ಅಂದರೆ 6 ಬೇಕಾಗುತ್ತೆ. So marks card, licence, driving licence, bank passbook, ಇಷ್ಟನ್ನು ಕೂಡ 2 ಸೆಟ್ಟು ನೀವು ಜೆರಾಕ್ಸ್ ಮಾಡಿಸ್ಕೊಂಡು ತೊಗೊಂಡೋಗ್ಬೇಕು. ಸೊ ಎಲ್ಲ ದಾಖಲಾತಿಗಳನ್ನ ನೀವೆಲ್ಲೂ ತೊಗೊಂಡೋಗ್ಬೇಕಪ್ಪ ಅಂತಂದರೆ ಆ ವಿಭಾಗಗಳಿಗೆ ನೀವು ತೊಗೊಂಡೋಗ್ಬೇಕಾಗುತ್ತೆ. ಸೊ ನಿಮಗಿಲ್ಲಿ ಏನಾದರೂ ಕನ್ಫ್ಯೂಸ್ ಆಯಿತು ಅಂತಂದರೆ ನಿಮಗೆ ಯಾವ ರೀತಿಯಪ್ಪ ನಾನಿದೆ ಇದರಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅಲ್ಲೇ ನೀವು ಹೋಗಿ ಡೈರೆಕ್ಟಾಗಿ ಹೋಗಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಆನ್ಲೈನಲ್ಲಿ ಆಗಲ್ಲ. ಸೊ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಇಲ್ಲಿ ನೋಡಿ, ಪ್ರಕಾಶ್ ಟಿ ಕಚೇರಿ ಅಂದ್ಬಿಟ್ಟು ಒಂದು ನಂಬರ್ ಇದೆ ಅವ್ರದ್ದು. ಸೊ ಇಲ್ಲಿ ಮೈಸೂರು ಅಂದ್ಬಿಟ್ಟು ನೋಡಿ, ಇಲ್ಲಿ ಅವ್ರದ್ದು ಟೆಲಿಫೋನ್ ನಂಬರ್ ಕೂಡ ಇದೆ, ಮತ್ತು ಪರ್ಸ್ನಲ್ ನಂಬರ್ ಕೂಡ ಎರಡಿದೆ. ಆ ಕಚೇರಿ ನಂಬರ್ ಒಂದಿದೆ, ಮತ್ತು ಪರ್ಸ್ನಲ್ ನಂಬರ್ ಇದೆ, ಎರಡಿದೆ. ಸೊ ಇದಕ್ಕೆ ನೀವು ಕಾಲ್ ಮಾಡಿಬಿಟ್ಟು ನಿಮ್ಗೆ ಏನೇ ಡೌಟ್ಸ್ಗಳಿದ್ರು, ಏನೇ ಮಾಹಿತಿ ಬೇಕಾಗಿದ್ರು, ಏನೇ ಕ್ಲಾರಿಫಿಕೇಷನ್ ಬೇಕಾಗಿದ್ರು ನೀವು ಇದಕ್ಕೆ ಫೋನ್ ಮಾಡಿಬಿಟ್ಟು ತಿಳ್ಕೊಬೋದು. ಸೊ ಯಾರೆಲ್ಲ ನಿಮ್ಮ ಫ್ಯಾಮಿಲಿಯಲ್ಲಿ ಒಂದು ಒಳ್ಳೆ ಡ್ರೈವಿಂಗ್ exportsಗಳಿರ್ತಾರೋ, ಸೊ ಯಾರೆಲ್ಲ 7ನೇ ಕ್ಲಾಸ್, 8ನೇ ಕ್ಲಾಸು, 10ನೇ ಕ್ಲಾಸ್ ಒಳಗಡೆ ಯಾರೆಲ್ಲ ಒಂದು ಎಜುಕೇಷನ್ ಮಾಡಿಬಿಟ್ಟು ನಾವೊಂದು ಗೌರ್ಮೆಂಟ್ ಕೆಲಸ ತಗೊಳಕ್ಕಾಗಲ್ಲ ಅಂತ ಅನ್ನೋದು ಒಂದು ಇದರಲ್ಲಿರ್ತಾರೋ, ಸೊ ಅವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಸೊ ನಿಮಗೂ ಕೂಡ ಸಿಗ್ಬೋದು. ಸೊ ಇವಾಗ ನೀವು ಇದಕ್ಕೆ ಟೆಂಪ್ರವರಿ ಎಂಪ್ಲಾಯ್ ಆಗಿರ್ತೀರ. ನೆಕ್ಸ್ಟು ಟೈಮು ದೇವ್ರದ್ದು ದಯೆಯಿಂದ ಸೊ ನೀವು ಮುಂದೆ ಅದು ಪರ್ಮನೆಂಟ್ ಎಂಪ್ಲಾಯ್ ಕೂಡ ಆಗ್ಬೋದು. ಸೊ ತುಂಬ ಒಂದು 100% ಒಂದು ಕೆಲಸ ಒಂದು ಸಿಗುವಂಥ ಸಾಧ್ಯತೆಗೆ ಒಂದು 100%ಗೆ ಒಂದು 90% ಕೆಲಸ ಸಿಗುವಂಥ ಚಾನ್ಸಸ್ ಇರುತ್ತೆ. ಸೊ ತುಂಬ ಡ್ರೈವಿಂಗ್ exportsಗಳು ಯಾರು ಇರ್ತಾರೋ, ಸೊ ವೀಡಿಯೋನ ಶೇರ್ ಮಾಡಿ ವೀಡಿಯೋನ ಅವ್ರಿಗೆ ಅಂತಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಮುಖಾಂತರ ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೀನಿ. ಸೊ ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳು ಏನಿದೆ ಅದನ್ನು ತಿಳಿಸಿ. ಸೊ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ ಅಂತಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಶುಭ ದಿನ.